ವಿಜೃಂಭಣೆಯಿಂದ ನಡೆಯಲಿರುವ ಐತಿಹಾಸಿಕ ಪ್ರಸಿದ್ಧ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಬಡವನಹಳ್ಳಿಯಲ್ಲಿ ಚೋಳರ ಕಾಲದಲ್ಲಿ ನಿರ್ಮಾಣವಾದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಬ್ರಹ್ಮರಥೋತ್ಸವ ದಿನಾಂಕ 12-4-2025ರಂದು ಬ್ರಹ್ಮರಥೋತ್ಸವ, 14-4-2025ರಂದು ಬೆಳ್ಳಿ ರಥೋತ್ಸವ ಜರುಗಲಿದ್ದು, ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಆಗಮಿಸಲಿದ್ದು, ಭಕ್ತಿ ಸಮರ್ಪಿಸುವುದು ವಾಡಿಕೆಯಾಗಿದೆ. ಬರುವ ಸಹಸ್ರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದ್ದು, ದಿನಾಂಕ 10-4-2025ನೇ ಗುರುವಾರ ರಾತ್ರಿ 7:30 ಗಂಟೆಗೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶ್ರೀ ವಿದ್ಯುತ್ ಗಣಪತಿ ಮತ್ತು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಶ್ರೀಕೃಷ್ಣ ಸಂಧಾನ ಅಥವಾ ಭಗವದ್ಗೀತೆ ಸುಂದರ ಪೌರಾಣಿಕ ನಾಟಕ ಪ್ರದರ್ಶನ ಆಯೋಜಿಸಲಾಗಿದ್ದು, ಸಮಸ್ತ ತಾಲೂಕಿನ ಜನತೆ ಈ ಜಾತ್ರಾ ಮಹೋತ್ಸವ ಹಾಗೂ ನಾಟಕ ಪ್ರದರ್ಶನ ವೀಕ್ಷಿಸಲು ಬೆಸ್ಕಾಂ, ಕೆಪಿಟಿಸಿಎಲ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ದೇವಸ್ಥಾನದ ಆಡಳಿತದ ವತಿಯಿಂದ ಮನವಿ ಮಾಡಲಾಗಿದೆ.
ನಮಸ್ಕಾರ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿಯ ನಮ್ಮ ಬಡವನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರ ಮತ್ತೆ ಹಿರಿಯ ಅಧಿಕಾರಿಗಳ ಮತ್ತೆ ನಮ್ಮ ಸಂಘ ಸಂಸ್ಥೆಗಳ ಒಂದು ಸಹಕಾರದೊಂದಿಗೆ ಒಂದು ಇತಿಹಾಸ ಪ್ರಸಿದ್ಧವಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಪ್ರಯುಕ್ತ ಇಲ್ಲಿ ನಮ್ಮ ಒಂದು ಇಲಾಖೆ ವತಿಯಿಂದ, ಕೆಪಿಟಿಸಿಎಲ್ ಮತ್ತು ಬೆಸ್ಕಾಂ ವತಿಯಿಂದ ಒಂದು ಸುಂದರ ಪೌರಾಣಿಕ ನಾಟಕವನ್ನ ನಮ್ಮ ಒಂದು ಯುವ ಕಲಾವಿದರು ಗ್ರಾಮಸ್ಥರ ಸಹಕಾರದಿಂದ ನಡೆಸ್ತಾ ಇದ್ದೀವಿ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಡೆಯತ್ತಂತ ಈ ನಮ್ಮ ಶ್ರೀಕೃಷ್ಣ ಸಂಧಾನ ಭಗವದ್ಗೀತೆ ಎಂಬ ನಾಟಕ 10ನೇ ತಾರೀಕು, ಇದೇ 10ನೇ ತಾರೀಕು, ಏಪ್ರಿಲ್ 10ನೇ ತಾರೀಕು ನಡೀತಾ ಇದೆ. ದಯವಿಟ್ಟು ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಬಂದು ಈ ನಾಟಕವನ್ನ ಆಶೀರ್ವಾದ ಮಾಡಿ ಕಲಾವಿದರು ಇದನ್ನ ಕಣ್ತುಂಬಿಸ್ಕೋಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಮತ್ ಎಲ್ಲ ಹೊಸ ಕಲಾವಿದರಾದ್ದರಿಂದ ನಮ್ಮ ಸಂಗೀತ ನಿರ್ದೇಶಕರಾದಂತ ನಮ್ಮ ಕೊರಟಗೆರೆ ಯಶಸ್ವಿ ಸಂಗೀತ ನಿರ್ದೇಶಕರು ಚಂದ್ರಕಾಂತ್ ಸರ್ ಅವರ ನಿರ್ದೇಶನದಲ್ಲಿ ಈ ನಾಟಕ ಮೂಡಿ ಬರ್ತಾ ಇದೆ. ದಯವಿಟ್ಟು ಎಲ್ಲ ಬಂದು ನಮ್ಮ ಈ ನಾಟಕವನ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಇತಿಹಾಸ ಪ್ರಸಿದ್ಧವಾದ ಶ್ರೀ ಲಕ್ಷ್ಮೀರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಇದು ಅನಾದಿ ಕಾಲದಿಂದಲೂ ಬಂದಿರತಕ್ಕಂಥ ದೇವಸ್ಥಾನ. ಇದು ಚೋಳರ ಕಾಲದ ದೇವಸ್ಥಾನ. ಅದರಲ್ಲಿ ವಿಶೇಷವಾಗಿ ತೇರು 12ನೇ ತಾರೀಕು ರಥೋತ್ಸವ, ಬ್ರಹ್ಮ ರಥೋತ್ಸವ, 14ನೇ ತಾರೀಕು ಬೆಳ್ಳಿ ರಥೋತ್ಸವ, 16ನೇ ತಾರೀಕು ಜಲಧಿ ಉತ್ಸವ. ಇದು ವಿಶೇಷವಾದ ಕಾರ್ಯಕ್ರಮಗಳು. ಇದ್ರ ಮಧ್ಯೆ ಬೇರೆ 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 ಉತ್ಸವಗಳು ಬರ್ತವೆ. ಅದರಿಂದ ನಮ್ಮ ಇಲ್ಲಿ ಎಲ್ಲ ಭಕ್ತರಿಗೂ ಅನ್ನದಾತನಾಗಿದ್ದಾನೆ ಆತ. ಆ ಅನ್ನದಾತನಾಗಿ ಅವನಿಗೆ ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ. ಪ್ರಸಿದ್ಧವಾದ ದೇವರು ರಂಗನಾಥ ಸ್ವಾಮಿ. ಬಡವನಹಳ್ಳಿ, ಬಡವನಹಳ್ಳಿ, ದೊಡ್ಡೇರಿ ಹೋಬಳಿ, ಮಧುಗಿರಿ ತಾಲೂಕ್, ತುಮಕೂರು ಡಿಸ್ಟಿಕ್. ಸಮಸ್ತ ಜನತೆಗಳಿಗೆಲ್ಲರಿಗೂ ಆಶೀರ್ವಾದ ಮಾಡಿ ರಂಗನಾಥ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು. ಆಮೇಲೆ ಅನ್ನ ಸಂತರ್ಪಣೆ ಬೇರೆ ಇರುತ್ತೆ ಸರ್, 16ನೇ 17ನೇ ತಾರೀಕು. ಊರಿನ ಜನಗಳಿಗೆಲ್ಲ ಅನ್ನ ಸಂತರ್ಪಣೆ ಇರುತ್ತೆ ವಿಶೇಷವಾಗಿ. ಅದು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಅವತ್ತು ಭೂತಪ್ಪ ದೇವನ ಸ್ವಾಮಿ ಉತ್ಸವ ಇರುತ್ತೆ.
ಮೇನ್ ಇದು ಈ ದೇವಸ್ಥಾನದ ಹರಕೆ ಏನಿರುತ್ತೆ ಅಂತ, ಹರಕೆಗಳೇನು ಹೇಳ್ಬಿಡಿ, ಯಾವ ತರ ಹರಕೆ ಕಟ್ಕೊಂತಾರೆ?
ಮಕ್ಕಳ ಫಲ ಕೇಳ್ತಾರೆ. ಇದು ಅವ್ರವ್ರಿಗೆ ಏನೇನ್ ಬೇಕೋ ಅನುಕೂಲ ಅವ್ರವ್ರು ಕೇಳ್ತಾರೆ ಸರ್. ಕೇಳಿ ಅವರು ಅನುಕೂಲ ಏನೇನ್ ಬರ್ತದೋ ಅವ್ರಿಗೆ ಹರಕೆ ಕಟ್ಕೊಂಡು ಅವರು ದೇವರ ಬೇಡ್ಕೊಳ್ತಾರೆ.
ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿ ಬಡವನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಪ್ರಯುಕ್ತವಾಗಿ ವಿದ್ಯುತ್ ಇಲಾಖೆಯ ಎಲ್ಲ KPTCL ಮತ್ತೆ ಬೆಸ್ಕಾಂ ನೌಕರರೇನಿದ್ದಾರೆ, ಇವರು ಕಲೆ ಬಗ್ಗೆ ಅಂತ ವಿಶೇಷವಾದ ಜ್ಞಾನ ಇಲ್ಲದೆ ಇದ್ರು ಅವರ ಒಂದು ಕೆಲಸ ಕಾರ್ಯದ ಒತ್ತಡದಲ್ಲಿಯೂ ಇಂಥ ಒಂದು ನಾಟಕವನ್ನ ಪ್ರದರ್ಶನ ಮಾಡಬೇಕು ಅಂತೇಳಿ ಅವರು ಮನಸ್ಸಿಗೆ ಬಂದಾಗ ಎಲ್ಲರೂ ಸೇರಿ ಒಂದು ಸಣ್ಣ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ. ಶ್ರೀಕೃಷ್ಣ ಸಂಧಾನ ಅಥವಾ ಭಗವದ್ಗೀತೆ. ಇದೇ ಏಪ್ರಿಲ್ 10ನೇ ತಾರೀಕು. ದಯವಿಟ್ಟು ಎಲ್ಲ ಜನತೆಯಲ್ಲಿ ಮನವಿ ಮಾಡೋದು ಇಷ್ಟೇನೆ, ಬಂದು ಈ ಪುಟ್ಟ ಕಲಾವಿದರನ್ನ ಮತ್ತೆ ನಿಮ್ಮ ಜೊತೆ ಗ್ರಾಹಕರ ಜೊತೆ ನಾವೆಲ್ಲ ನೀವು ಬೆರೆತು ಕೆಲಸ ಮಾಡೋದ್ರಿಂದ ನೀವೆಲ್ಲ ಬಂದು ನಮ್ಗೆ ಸಹಕಾರ ಮಾಡಿ ಇದನ್ನ ನಾಟಕವನ್ನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ, ನಮ್ಮ ಇಲಾಖೆ ಪರವಾಗಿ, ನಮ್ಮ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ, ನಮ್ಮ ಅಧಿಕಾರಿ ಮತ್ತೆ ಸಿಬ್ಬಂದಿ ವರ್ಗದ ಪರವಾಗಿ, ನಾಟಕ ರಂಗದ ಎಲ್ಲ ಕಲಾವಿದರ ಪರವಾಗಿ, ಮತ್ತೆ ನಮ್ಮ ಈ ನಾಟಕವನ್ನ ಪ್ರದರ್ಶನ ಮಾಡೋದಕ್ಕೆ ನಮ್ಗೆಲ್ಲ ಕಲ್ಸಿರ್ತಕ್ಕಂಥ ಗುರುಗಳಾದ ಶ್ರೀ ಚಂದ್ರಕಾಂತ್ ರವರು ನೇತೃತ್ವದಲ್ಲಿ ಈ ಒಂದು ಪ್ರದರ್ಶನವನ್ನ ಮಾಡ್ತಿದೀವಿ. ದಯವಿಟ್ಟು ಬಂದು ಎಲ್ಲರೂ ನಮ್ಗೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀವಿ.